ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಮುಡಾ ಹಗರಣದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಹೆಸರು ಕೇಳಿಬಂದ ಹಿನ್ನೆಲೆಯಲ್ಲಿ ಅವರು ಸ್ವತಃ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಿ ತನಿಖೆ ಎದುರಿಸಬೇಕು ಎಂದು ಮಾಜಿ ಸಚಿವ ಬಿ ಶ್ರೀರಾಮುಲು ಹೇಳಿದರು. laxmeshwar ತಾಲೂಕಿನ ಅಡರಕಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೂದವಂತ ಬಸವೇಶ್ವರ ದೇವಸ್ಥಾನದಲ್ಲಿ ಶುಕ್ರವಾರ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಅವರು ಮಾತನಾಡಿದರು. ಸರ್, ಈಗ ಮೂಡಾ ಹಗರಣದೊಳಗೆ ಮುಖ್ಯಮಂತ್ರಿ ವಿರುದ್ಧ ಆರೋಪ ಕೇಳಿ ಬಂದವು. ನಾಳೆಯಿಂದ ನೀವು ಪಾದಯಾತ್ರೆ ಮಾಡ್ಲಿಕ್ಕತ್ತೀರಿ, ಈ ಕುರಿತು ನೀವೇನು ಹೇಳ್ತೀರಿ?
ನೋಡ್ರಿ, ಆಲ್ರೆಡಿ ನಾನು ಈ ಮುಡಾ ಹಗರಣ ವಿಚಾರದಲ್ಲಿ ಸಾಕಷ್ಟು ಉದಾಹರಣೆಗಳು ಇದಾವೆ. ಬಹುಶಃ ಯಡಿಯೂರಪ್ಪರು ಮುಖ್ಯಮಂತ್ರಿ ಇದ್ದಂಥ ಟೈಮಲ್ಲಿ ಕೂಡ ಇದೇ ರೀತಿ ಯಾವುದೋ ಒಂದು ಭ್ರಷ್ಟಾಚಾರ ಆದಂಥ ಟೈಮಲ್ಲಿ ಅವತ್ತು ಗವರ್ನರ್ ಆಗಿರುವಂಥ ಭರದ್ವಾಜ್ ಅವರು ಅವತ್ತು ಗವರ್ನರ್ ಆಗಿದ್ದರು. ಅವತ್ತು ಕ್ಯಾಬಿನೆಟಲ್ಲಿ ಅವರು ಡಿಸಿಷನ್ ತಗೊಂತಾರ, ಎಂಥ ಪರಿಸ್ಥಿತಿಯಲ್ಲಿ ಯಾವುದೇ ಕ್ರಮವನ್ನು ತಗೋಬಾರ್ದು ಅಂತ. ಅವತ್ತಿನ ಸಂದರ್ಭದಲ್ಲಿ ಗವರ್ನರ್ ಅವರು ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಮಾಡಿಕೊಟ್ಟರು. ಇವತ್ತು ಕೂಡ ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಅಲ್ಲಿ ಯಾರು ಸಮಾಜವಾದಿ ಕೆಲವು ಮಂದಿ ಯಾರು ಹಿರಿಯರಿದ್ದಾರೆ, ಅವರು ಅಲ್ಲಿ ಕಂಪ್ಲೇಂಟನ್ನು ಕೂಡ ಲಾಡ್ಜ್ ಮಾಡೋಂಥ ಕೆಲಸ ಮಾಡಿದ್ದಾರೆ. ಹಂಗಾಗಿ ನಾನು ಇಷ್ಟೇ, ಯಾಕಂದರೆ ಇವತ್ತು ಇಷ್ಟು ವರ್ಷಗಳ ಕಾಲ ಪ್ರಾಮಾಣಿಕತೆ ರಾಜಕಾರಣ ಮಾಡ್ಕೊತ ಬಂದಾರೆ. ಆ ಪ್ರಾಮಾಣಿಕತೆ ರಾಜಕಾರಣದಲ್ಲಿ ಶಾಶ್ವತ ಉಳಿದೋಗ್ಬೇಕಂದ್ರೆ ಅವರು ಅವರಷ್ಟಕ್ಕೆ ಅವರೇ ರಾಜೀನಾಮೆಯನ್ನು ಕೊಟ್ಟರೆ ಒಳ್ಳೇದು ಅನ್ನೋಂಥದ್ದು ನಮ್ಮೆಲ್ಲರ ಭಾವನೆ ಆಗಿದೆ. ಯಾಕಂದರೆ ಎಲ್ಲೋ ಒಂದು ಕಡೆ ಅವರಷ್ಟಕ್ಕೆ ಅವರೇ ಕೊಟ್ಟರೆ, ನೋಡಪ್ಪ ಅವರು ಪ್ರಾಮಾಣಿಕತೆಯಿಂದ ರಾಜಕಾರಣ ಮಾಡ್ಕೊಂಡು ಬಂದಾರ, ಎಲ್ಲೋ ಒಂದು ಕಡೆ ಒಂದು ಕಳಂಕ ಬಂದಿದೆ, ಕಳಂಕ ಬಂದಂಥ ಟೈಮಲ್ಲಿ ಅವ್ರು ರಾಜೀನಾಮೆ ಕೊಟ್ಟಾರಂದೇಳಿ ಇತಿಹಾಸದಲ್ಲಿ ಉಳಿದು ಹೋಗ್ತಾರೆ.
ಸರ್, ವಾಲ್ಮೀಕಿ ಹಗರಣ.
ಯಾಕಂದ್ರೆ ಇಲ್ಲಿ ಇತಿಹಾಸದಲ್ಲಿ ಉಳಿದು ಹೋಗ್ಬೇಕಂದ್ರೆ ಅವರಷ್ಟು ರಾಜೀನಾಮೆ ಕೊಡಬೇಕು. ಇಲ್ಲ, ಇತಿಹಾಸದಲ್ಲಿ ಯಾವತ್ತೂ ಕೂಡ ಜನರು ಹಿಂಗೆ ಮಾತಾಡ್ಕೋಬೇಕು, ಅವ್ರ ಬಗ್ಗೆ ಏನಪ್ಪ ಆರೋಪಣೆ ಬಂದಿದ್ರು ಕೂಡ ಬಿಟ್ಟಿಲ್ಲ ಅಂದೇಳಿ ಅಪಸ್ವರಗಳು ಕೇಳಬೇಕಂದ್ರೆ ಅವ್ರು ರಾಜೀನಾಮೆಯನ್ನು ಕೊಡಬಾರ್ದು. ಹಂಗಾಗಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ನಾಳೆ ಪಾದಯಾತ್ರೆ ಮಾಡ್ತಾ ಇದೀವಿ. ಬೆಂಗಳೂರಿಂದ ಹತ್ತತ್ರ ಮೈಸೂರು ತನಕ ಕೂಡ 8 ದಿನಗಳ ಕಾಲ ಪಾದಯಾತ್ರೆ ಮಾಡ್ತಾ ಇದ್ದೀವಿ. ಆ 8 ದಿನಗಳಲ್ಲಿ ಎಲ್ಲ ಜಿಲ್ಲೆಗಳಿಂದ, ಎಲ್ಲ ತಾಲೂಕುಗಳಿಂದ 224 ಕ್ಷೇತ್ರದಲ್ಲಿ ಕೂಡ ಜನರು, ಕಾರ್ಯಕರ್ತರು ಬರ್ತಾ ಇದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ ನಾವು ಹೋಗ್ತಾ ಇದ್ವಿ. ಒಂದು ಕಡೆ JDS ಪಕ್ಷದ ಕೂಡ ಅಪಸ್ವರ ಇತ್ತು. ನಾವೆಲ್ಲ ಒಂದು ಕಡೆ ನಮ್ಮ ಬೇರೆ ಬೇರೆ ಕಾರಣಗಳಿಂದ ಬೇರೆ ಬೇರೆ ಫ್ಲಡ್ಸ್ ಆಗ್ತಾ ಇದ್ದಾವೆ, ಬೇರೆ ಬೇರೆ ಕಡೆಯಿಂದ ನಾವು ಬರೋಕ್ಕಾಗಲ್ಲ ಅಂತ ಹೇಳ್ಕೊಟ್ಟು ನಿನ್ನೆ ಮೊನ್ನೆ ಅವರು ಹೇಳಿಕೆಯನ್ನು ಕೊಟ್ಟರು, ಇಲ್ಲ ನಾವು ಸಮ್ಮತದಿಂದ ಇವರು ನಾವು NDA ಇರೋ ಕಾರಣ ನಾವು ಸಪೋರ್ಟ್ ಮಾಡ್ತೀವಿ ಅನ್ನೋಂಥ ವಿಚಾರ ಹೇಳಿದ ನಂತರ ಇವತ್ತು ಎಲ್ಲರೂ ಕೂಡ ಕುಮಾರಸ್ವಾಮಿಯವರು ಬರ್ತಾ ಇದ್ದಾರೆ, ಯಡಿಯೂರಪ್ಪರು ಬರ್ತಾ ಇದ್ದಾರೆ, ಕೇಂದ್ರ ಮಂತ್ರಿಗಳು ಬರ್ತಾ ಇದ್ದಾರೆ, ಎಲ್ಲರೂ ಕೂಡ ಸೇರಿ ಇವತ್ತು ಪಾದಯಾತ್ರೆ ಕೂಡ ಪ್ರಾರಂಭ ಮಾಡಿದೆ. ಅದರಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ವಿಚಾರ ಕೂಡ ಪ್ರಸ್ತಾಪನೆ ಮಾಡ್ತಾ ಇದ್ದೀವಿ. ಆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ಭ್ರಷ್ಟಾಚಾರ ವಿಚಾರದಲ್ಲಿ ಕೂಡ ಇವತ್ತು ಅದನ್ನು ಕೂಡ ಪ್ರಸ್ತಾಪನೆ ಮಾಡೋಂಥ ಕೆಲಸ ಮಾಡ್ತೀವಿ. ಇವತ್ತು ಬಹುಶಃ ಈ ಸರ್ಕಾರ ಬಂದಂಥ ಒಂದು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ.
ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ ಅಂದ್ರೆ ಏನೋ ಭ್ರಷ್ಟಾಚಾರ ಕಡಿಮೆ ಆಗ್ತದೆ, ಭ್ರಷ್ಟಾಚಾರ ಭಾಳಷ್ಟು ತಾಂಡವ ಆಡ್ತಾ ಇದೆ. ಎಲ್ಲ ಕಡೆ ಕೂಡ ಭ್ರಷ್ಟಾಚಾರದಲ್ಲಿ ಇವತ್ತು ಎಲ್ಲ ರೀತಿಯಲ್ಲಿ ಕೂಡ ಇವತ್ತು ತಾಂಡವ ಆಡ್ತಾ ಇದ್ದೇವೆ. ಹಂಗ ಇವತ್ತು ಒಂದು ಕಡೆ ದರೋಡೆಗಳು ನಡೀತಾ ಇದೆ, ಒಂದು ಕಡೆ ಕೊಲೆಗಳು ನಡೀತಾ ಇದೆ, ಒಂದು ಕಡೆ ಬೇರೆ ಬೇರೆ ರೀತಿಯಲ್ಲಿ ಕೂಡ ಟೋಟಲ್ ಆಗಿ law and order system collapse ಆಗೋಂಥ ಪರಿಸ್ಥಿತಿಯಲ್ಲಿ ಬಂದಿದೆ. ಈ ಎಲ್ಲ ವಿಚಾರಗಳು ಜನರಿಗೆ ನಾವು ತಿಳಿಸುವಂಥ ಕೆಲಸ ನಾವು ಮಾಡ್ತೀವಿ.
ಸರಿ, ಬಸವರಾಜ್ ಪಾಟೀಲ್ ಯತ್ನಾಳ ಮತ್ತು ಜಾರಕಿಹೊಳಿ ಅವರು ಬಳ್ಳಾರಿ ಕಡೆ ಪಾದಯಾತ್ರೆ ಮಾಡಲಿಕ್ಕೆ ನಿಮ್ಮ ಬಿಜೆಪಿ ಭಿನ್ನಾಭಿಪ್ರಾಯನ ಹೆಂಗೆ ಯಾಕೆ ಸಾಗಿತು?
ಇಲ್ಲ, ಭಿನ್ನಾಭಿಪ್ರಾಯ ನೋಡ್ರಿ, ಅವತ್ತು ಬಸವರಾಜ ಪಾಟೀಲ್ ಅವರು ಯತ್ನಾಳ್ ಅವರು ಕೂಡ ಪಾದಯಾತ್ರೆ ಮಾಡಬೇಕಾದ್ರೆ ಕೂಡ, ಇನ್ನೊಬ್ಬರು ಪಾದಯಾತ್ರೆ ಮಾಡಬೇಕಾದ್ರೆ ಕೂಡ ಸದ್ಯಕ್ಕೆ ಫಸ್ಟ್ ಫೇಸಲ್ಲಿ ಇವತ್ತು ವಿಜೇಂದ್ರ ಅವರು ರಾಜ್ಯಾಧ್ಯಕ್ಷರು ಪ್ರಾರಂಭ ಮಾಡಿದ್ದಾರೆ. ಎಲ್ಲರೂ ಸಮ್ಮುಖದಲ್ಲಿ ಪಾದಯಾತ್ರೆ ಮಾಡಿ ಇನ್ನು ಎರಡನೇ ಫೇಸ್ನ ಪಾದಯಾತ್ರೆ ಅದು ಕೂಡಲ ಸಂಗಮದಿಂದ ಇಲ್ಲಿಗೆ ಬಳ್ಳಾರಿಗೆ ಬರಬೇಕಾ, ಬಳ್ಳಾರಿಯಿಂದ ಬೆಂಗಳೂರಿಗೆ ಹೋಗ್ಬೇಕಾ ಅನ್ನೋಂಥ ಪಾರ್ಟಿ ತೀರ್ಮಾನ ತಗೊಂಡುತ್ತೆ. ತೀರ್ಮಾನ ತಗೊಂಡಂಥ ಟೈಮ್ ಎಲ್ಲರೂ ಕೂಡಿ ಒಗ್ಗಟ್ಟಿನಿಂದ ಇನ್ನೊಂದು ಪಾದಯಾತ್ರೆಯನ್ನು ಕೂಡ ಮಾಡೋಂಥ ಕೆಲಸ ನಾವೆಲ್ಲರೂ ಮಾಡ್ತೀವಿ.
ಅಲ್ಲ ಸರ್, ಅವ್ರು ವಿಜಯೇಂದ್ರ ನಾಯಕತ್ವ.